ಸರ್ಕಾರ ಆಗ್ಬೋದು. ಸಿದ್ದರಾಮಯ್ಯ ಇವತ್ತಿರ್ತಾನೆ, ನಾಳೆ ಹೋಗ್ತಾನೆ. ಆದರೆ ಸರ್ಕಾರ ಕಾನೂನುಗಳು ಯಾವತ್ತೂ ಕೂಡ ಜನರ ಪರವಾಗಿರೋದನ್ನು ಮೋಸ.
ಫಸ್ಟ್ ಪಾರ್ಟಿ ಕಡೆಯಿಂದ ಜಿ ಪಿ ಕಡೆಯಿಂದ ಸೇಲ್ ಡೀಡ್ ಆಗಿದ್ದರೆ ಆಂಧ್ರದವರು ಅವರು ನಾಗಶಿರೋಮಣಿ ಮತ್ತು ಶ್ರೀರಾಮಕೃಷ್ಣ ಅಂತ ಅವ್ರನ್ನ ಬೆದರಿಸ್ಬಿಟ್ಟು ಅವ್ರ ಕಡೆಯಿಂದ ಸೇಲ್ ಡೀಡ್ ಮಾಡ್ಕೊಂಡಿದ್ದಾರೆ.
ಕೆಆರ್ಪುರ ಕ್ಷೇತ್ರ ಚಿಕ್ಕಬಸವನಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂದು, ಸೈಟ್ ನಂಬರ್ ಎಪ್ಪತ್ಮೂರು ಈ ಸೈಟ್ನ ಬಗ್ಗೆ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಇದ್ದರೂ ಅಶ್ವಥ್ ಅವರ ಹೆಂಡತಿ ಪುಷ್ಪಲತಾ ದೌರ್ಜನ್ಯವಾಗಿ ನಿವೇಶನ ನೋಂದಣಿ ಮಾಡಿಸಿಕೊಂಡಿದ್ದು, ಮನೆ ಕಟ್ಟುವ ಸಮಯದಲ್ಲಿ ನಾವು ನಿಲ್ಲಿಸಲು ಹೋದಾಗ ನಮಗೆ ನ್ಯಾಯಾಲಯದ ಮೊರೆ ಹೋಗಲು ತಿಳಿಸಿದ್ದರು ಎಂದು ನಾರಾಯಣ್ ದೂರಿದರು.
ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತೆರಡರಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆ ಟೈಮಲ್ಲಿ ಮನೆ ಕಟ್ಟಕ್ಕೆ ಬಂದಾಗ ನಾವು ಬಂದು ಗಲಾಟೆ ಮಾಡಿ ನಿಲ್ಲಿಸಿದ್ರು. ಈ ಥರ ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ, ನೀವು ಯಾಕೆ ಮನೆ ಕಟ್ತಾ ಇದ್ದಾರೆ ಅಂತ ಕೇಳಿದಾಗ, ಇಲ್ಲ ಇಲ್ಲ ನಾವು ನಾವು ಪರ್ಚೇಸ್ ಮಾಡಿದ್ವಿ ಉದಯ್ ಕುಮಾರು ಮತ್ತು ಎಲ್ ಮುನ್ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಅನ್ನೋರ ಕಡೆಯಿಂದ ನಾವು ಪರ್ಚೇಸ್ ಮಾಡಿದ್ದೀವಿ, ನೀವೇನೇ ಇದ್ರು ಕೋರ್ಟ್ಗೆ ಹೋಗಿ ಇಲ್ಲಿ ಎಲ್ಲ ಮಾತಾಡಬಾರ್ದು. ಇಲ್ಲಿ ಏನೇ ಹೈಕೋರ್ಟ್ ಸ್ಟೇ ಇದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಕೂಡ ನಮ್ಗೆ ರಕ್ಷಣೆ ಕೊಟ್ಟಿಲ್ಲ. ಆಮೇಲೆ ನಾವು ಮೇಲಧಿಕಾರಿಗಳಿಗೆ A C P D C P ಮೇಡಮ್ಗೆ complaint ಕೊಟ್ಟಾಗ ಆಮೇಲೆ ಇವರು ಪ ಇನ್ಸ್ಪೆಕ್ಟರ್ ಅವರು ಇಲ್ಲೇ ಇದು ಕೆ ಆರ್ ಪಿ ಇನ್ಸ್ಪೆಕ್ಟರ್ ಅವರು ಮಂಜುನಾಥ್ ಅಂತಿದ್ರು, ಅವರು ಇವ್ರನ್ನ ಎನ್ಕ್ವೈರಿ ಮಾಡಿಬಿಟ್ಟು ಈ ಥರ ಎ ಸಿ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ, ಆಮೇಲೆ ನಾವು ಇವ್ರ ಮೇಲೆ ಮತ್ತೆ ಸೇಲ್ ಡೀಡ್ನ ಪಾರ್ಟಿ ಮಾಡಿ ಎ ಸಿ ಕೋರ್ಟಲ್ಲಿ K S S T seven twenty two ಅಂತ ನಾವು ಕೇಸ್ ಫೈಲ್ ಮಾಡಿದ್ವು ಸೇಲ್ ಡೀಡ್ ವಜಾ ಮಾಡೋದಕ್ಕೆ. ಆಮೇಲೆ ಕೇಸ್ ಪೇ ಆದಾಗ ನೋಟಿಸ್ ಒಂದು ಹೇಳಿದಾಗ ಇವ್ರನ್ನ ಸ್ಟೇಷನ್ ಕರೆಸ್ಕೊಂಡು ಇವಾಗ ಎ ಸಿ ಕೋರ್ಟಲ್ಲಿ ನಿಮ್ಮ ಮೇಲೆ ಕೇಸ್ ಪೆಂಡಿಂಗ್ ಇದೆ, ಆದ್ದರಿಂದ ನೀವು ನಾರಾಯಣ ಅವ್ರ ತಂಟೆಗೆ ಯಾವುದೇ ಕಾರಣಕ್ಕೂ ಗಲಾಟೆಗೆ ಹೋಗ್ಬಾರ್ದು ನೀವು, ಆಯಿತಾ, ಅವ್ರು ನಿಮ್ಮ ಗಲ್ ಗಲಾಟೆಗೆ ಬರಲ್ಲ, ಕೋ ಎ ಸಿ ಕೋರ್ಟ್ ಏನು ಆದೇಶ ಆಗುತ್ತೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದ್ರು. ಮತ್ತು ಮನೆ ಕಟ್ಟೋದು ನಿಲ್ಲಿಸಿಲ್ಲ. ನಾವು ಮನೆ ದೌರ್ಜನ್ಯ ಕಟ್ತಾಯಿದ್ರು ನಾವು ಆಯಿತು ಅಂತ ಕೋರ್ಟ್ ಏನು ತೀರ್ಮಾನ ಆಗ್ತಾಗಲಿ ಅಂತ ನಾವು ಇದ್ಬಿಟ್ವು. ಇವಾಗ ಕೋರ್ಟ್ ಆರ್ಡ್ರು ಮೊನ್ನೆ ಮಾರ್ಚ್ ಕೇಸ್ ನಡೀತಾ ಮಾರ್ಚ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಪರವಾಗಿ ಆದೇಶ ಆಗಿದೆ. ಅಶ್ವಥ್ ಅವ್ರು ಮಾಡಿಕೊಟ್ರೆ ಸೇಲ್ ಡೀಡ್ ಎಲ್ಲ ವಜಾ ಆಗಿ ಇವ್ರಿಗೆ ಪೊಸಿಷನ್ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಆದೇಶ. ಆದೇಶ ಪ್ರಕಾರ ನಾವು ತಾಳ್ದವ್ರ ಅವ್ರಿಗೆ ನಾವು ಎಂಟು ನಾಲ್ಕು ಇಪ್ಪತ್ತೈದರಲ್ಲಿ ಅರ್ಜಿ ಕೊಟ್ಟು ಈ ಥರ ಆರ್ಡ್ರ್ ಆದೇಶ.
ಬಸವನಪುರ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಸಂಬಂಧಪಟ್ಟಂಗೆ ಎ ಸಿ ಆರ್ಡರ್ ಪ್ರಕಾರ ನಾವು ಇಲ್ಲಿ ಮನೆ ಬಿಡಿಸ್ಕೊಡೋಕೆ ಅಂತ ಬಂದಾಗ ಇಲ್ಲಿ ಮನೇಲಿ ವಾಸ್ತವ ಇರೋರು ಇದು ಸ್ಟೇ ಅಪ್ಲೈ ಮಾಡಿದ್ವಿ, ಸ್ಟೇ ಕಾಪಿ ಕೊಡ್ತೀವಿ, ಕೊಡೋದಕ್ಕೆ ಎರಡು ಅವರ್ ಟೈಮ್ ಬೇಕು ಅಂತ ಕೇಳಿದ್ದಾರೆ.
ಮಾರ್ಚ್ ಇಪ್ಪತ್ತರಂದು ಎಸಿರವರು ಕಟ್ಟಡ ತೆರವಿಗೆ ಆದೇಶ ಮಾಡಿದ್ದು, ಅದರಂತೆ ಉಪ ತಹಶೀಲ್ದಾರ್ ರವರು ಸ್ಥಳಕ್ಕೆ ಭೇಟಿ ನೀಡಿದಾಗ ಮನೆ ಮಾಲೀಕ ಕಟ್ಟಡ ತೆರವಿಗೆ ತಡೆಯಾಜ್ಞೆ ಬಂದಿರುವುದಾಗಿ ತಿಳಿಸಿದ ನಂತರ ಅವರಿಗೆ ಕಾಲಾವಕಾಶ ನೀಡಿರುವುದಾಗಿ ಉಪ ತಹಶೀಲ್ದಾರ್ ತಿಳಿಸಿದರು.
ಹಾಗಾಗಿ ಅವ್ರು ಎರಡು ಅವರ್ ಟೈಮ್ ಕೊಟ್ಟು ಈ ಕಟ್ಟಡ ಸದ್ಯಕ್ಕೆ ಈ ಕಾರ್ಯ ಕಾರ್ಯಕ್ರಮ ನಿಲ್ಲಿಸ್ಬಿಟ್ಟಿದ್ದೀವಿ. ಇಲ್ಲಿ
ಆಮೇಲೆ ಮೊನ್ನೆನೂ ಕೊಟ್ಟಿದ್ದಾರೆ, ಬಂದಿದ್ದೀರಾ, ಸಹಿನೂ ಹಾಕ್ದಿರಾ?
ನೋಟಿಸಿಗೆ ಅವ್ರು ಬಂದು ಸಹಿ ಆಮೇಲೆ ಬಂದು ತಗೊಂಡಿದ್ದಾರೆ, ನೋಟಿಸ್ ತಗೊಂಡಿದ್ದಾರೆ.
ಹ್ಞೂ ಹ್ಞೂ.
ವಾಸ ಇರೋರು ನೋಟಿಸ್ ತಗೊಂಡಿದ್ದಾರೆ. ಆ ನೋಟಿಸ್ಗೆ ಸಂಬಂಧಪಟ್ಟಂಗೆ ಈಗ ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಸ್ಟೇ ಕಾಪಿ ಕೊಡಿ ಅಂತ ಕೇಳಿದ್ದಕ್ಕೆ ಎರಡು ಅವರ್ ಟೈಮ್ ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಎರಡು ಅವರ್ ಕಾಲಾವಕಾಶ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಸದ್ಯಕ್ಕೆ ಸ್ಥಗಿತಗೊಳಿಸಿದೆ.
ನೀವು ಎಷ್ಟು ಟೈಮ್ ಕಾಲ ಕಾಲಾವಕಾಶ ಕೊಟ್ಟಿದ್ರಿ ಮೇಡಮ್?
ನಾವು ಎರಡು ಸಲ ಕೊಟ್ಟಿದ್ವಿ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ಬಂದಿದ್ವಿ. ಹತ್ತೊಂಬತ್ತನೇ ತಾರೀಕು ಬಂದಾಗ ನಮ್ಮ ತಹಶೀಲ್ದಾರ್ ಆದೇಶದ ಮೇಲೆ ಮೂರು ದಿನ ಟೈಮ್ ಕೊಡಿ ಅಂತ ಹೇಳಿದ್ರು. ಮೂರು ದಿನ ಟೈಮ್ ಕೊಟ್ಟು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಅವ್ರು ತಗೊಂಡಿದ್ದಾರೆ. ನೋಟಿಸ್ ತಗೊಂಡ್ಮೇಲೆ ಅವ್ರು ಇದು ಸ್ಟೇ ತಗೊಂಡಿದ್ದೀವಿ ಅಂತ ಇವತ್ತು ಕೊಡ್ತಿದ್ದಾರೆ. ಮತ್ತೆ ಎ ಸಿ ಅವ್ರ ಆದೇಶ ಕೂಡ, ಎ ಸಿ ಅವ್ರ ಆದೇಶದ ಪ್ರಕಾರ ನಾವು ಕ್ರಮ ತಗೊಳಕ್ ಬಂದಿದ್ದು. ಅದೇ ರೀತಿ ಎ ಸಿ ಅವರು ತಹಶೀಲ್ದಾರ್ಗೆ ಲೆಟರ್ ಬರ್ದಿರೋದು ಕಾಪಿ ಕೊಟ್ಟಿದ್ದಾರೆ. ಆದರೆ ಸರ್ಟಿಫಿಕೇಟ್ ಕಾಪಿ ಕೊಟ್ಟಿಲ್ಲ. ಸರ್ಟಿಫಿಕೇಟ್ ಕಾಪಿ ಕೊಡಿ ಅಂತ ಕೇಳಿದ್ದೀವಿ ನಾವು.
ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಸ್ಟೇ ಆರ್ಡ್ರು ಪೆಂಡಿಂಗ್ ನೋಡಿದಾಗ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಹಂಗಂತ ಹೇಳಿದ್ದಕ್ಕೆ ಅವರು ಇಲ್ಲ, ನಮ್ಗೆ ಎರಡು ಅವರ್ ಟೈಮ್ ಕೊಡಿ ನಾವು.
ಈ ಸಂದರ್ಭದಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಕೆ ಮರಿಯಪ್ಪ, ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಲ್ಲಿ ಕೃಷ್ಣಪ್ಪ, ಮಾಲೀಕರಾದ ನಾರಾಯಣ್, ಮುಖಂಡರಾದ ಮಾರಿ, ಗಂಗಣ್ಣ, ಉಷಾ ಹಾಜರಿದ್ದರು.
ಹ್ಞೂ. ಇರೋಣ.
ಟ್ವೆಂಟಿ ಇಪ್ಪತ್ತೊಂದರಲ್ಲಿ ಫುಲ್ಲು ಪೊಲೀಸ್ ಪ್ರೊಟೆಕ್ಷನ್ಗಳು ಇಟ್ಕೊಂಡು ಎಲ್ಲರೂ ಪೊಲೀಸವರು, ಎಲ್ಲ ಥರನ ಅಧಿಕಾರಿಗಳು, ಎಲ್ಲ ಪ್ರಭಾವಿ ವ್ಯಕ್ತಿಗಳೆಲ್ಲ ಇದಕ್ಕೆ ಸೇರಿಸಿ ಇವ್ರನ್ನ ನಾಶ ಮಾಡಬೇಕಂತ ನಿಂತಿದ್ದವರು.
ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಲ್ಲಿ ಕೃಷ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಇವತ್ತೊಂದು ದಿವಸ ಈ ಭೂಮಿ ಎಲ್ಲ ಉಳಿದಿದೆ ಅಂದರೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಹೋರಾಟದ ಮುಖಾಂತರ ನಾವು ಉಳಿಸಿದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅವತ್ತೊಂದು ದಿವಸ ರಾತ್ರಿ ಅಂದರೆ ಬೆಳಗ್ಗೆನೆ ಬಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿ ಬೆಳಗ್ಗೆನೆ ಒಂದು ಗಂಟೆನಲ್ಲಿ ಜೆ ಸಿ ಬಿ ತಂದು ಇವ್ರ ಮನೆಗಳನ್ನ ಹೊಡಿತಾ ಇದ್ರು. ಅವತ್ತು ಎಫ್ ಐ ಆರ್ ಆಗಿದೆ, ಐದು ಜನದ ಮೇಲೆ ಅಟ್ರಾಸಿಟಿ ಆಗಿದೆ. ರಾತ್ರಿ ಹನ್ನೆರಡು ಗಂಟೆನಲ್ಲಿ ಎಫ್ ಐ ಆರ್ ಕಾಪಿ ಇಸ್ಕೊಂಡು ಇಳ್ದಿದ್ದೀವಿ. ಇವತ್ತು ನಮ್ಮ ದಲಿತ ಜನಕ್ಕೆ ಅನ್ಯಾಯ ಆಗಕ್ಕೆ ನಾವು ಬಿಡಲ್ಲ. ಈ ಈ ಥರ ಒಂದು ಯಾರೇ ಬಂದ್ರೂ ನಾವು ಈ ಈ ಹೋರಾಟನ ಹಿಂದೆ ಸರಿಯೋ ಮಾತೇ ಇಲ್ಲ. ಈ ಹೋರಾಟ ಸಂಪೂರ್ಣವಾಗಿ ನನ್ನ ದಲಿತ ಜನಕ್ಕೆ ಪ್ರತಿಯೊಬ್ಬರಿಗೂ ಒಂದು ಎಲ್ಲ ಭೂಮಿನೂ ಅವ್ರಿಗೆ ಸಿಕ್ಕಬೇಕು. ನ್ಯಾಯ ನೀತಿಯಿಂದ ನಾವು ಆ ಹೋರಾಟದ ಮುಖಾಂತರನೇ ಇದನ್ನು ಪಡಿತೀವಿ ಅಂತೇಳಿ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಪ್ರತಿಕ್ರಿಯೆ ನೀಡಿದರು.
ಹೋಗ್ಬಿಟ್ಟು ನಿಂತ್ಕೊಂಡಾಗ ಸಡನ್ ಆಗಿ ನಮಗೆ ನಾರಾಯಣ್ ಸಿಗ್ತಾರೆ. ನಾರಾಯಣ್ ಸಿಕ್ಕಿ, ಸರ್ ಹಿಂಗೆ ನಮ್ಮ ಮನೆಗಳನ್ನ ಹೊಡೆದಾಕಿದ್ದಾರೆ ಅಂದಾಗ ನಿಜವಾಗಲೂ ಕೂಡ ತಕ್ಷಣ ನಾವು ಮಾಧ್ಯಮದ ಗೆಳೆಯರಿಗೆ ಫೋನ್ ಮಾಡಿದ ತಕ್ಷಣ ಅವರೆಲ್ಲ ಸ್ಪಂದಿಸಿದ್ದಕ್ಕೆ ಇವತ್ತು ನಾರಾಯಣ್ ತನ್ನ ಭೂಮಿನ ಉಳಿಸ್ಕೊಂಡಿದ್ದಾನೆ. ಮೊದಲನೇದಾಗಿ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಆಭಾರಿಯಾಗಿದ್ದೇನೆ. ಇವತ್ತಿನ ಒಂದು ಪರಿಸ್ಥಿತಿ ಏನಪ್ಪ ಇದೆ ಅಂದರೆ, ಈಗಾಗಲೇ ನಾವು ಹೇಳೋದು ಒಂದೇ, ಇಲ್ಲಿ ಆಗಿರುವಂಥ ಲೋಪಗಳೇನಪ್ಪ ಅಂದರೆ, ಹೈಕೋರ್ಟ್ ಆದೇಶದ ಮೇಲೆ ಅಸಿಸ್ಟೆಂಟ್ ಕಮಿಷನರ್ ಆದೇಶ ಮಾಡಿದರು. ಹೈಕೋರ್ಟ್ ಏನು ಆದೇಶ ಮಾಡಿದೆ, ನೀವು ಮಾಡಿರುವಂಥ ಎಲ್ಲ ಮಾರಾಟ ಸೇಲ್ ಡೀಡ್ಗಳೆಲ್ಲ ಕೂಡ ರದ್ದಾಗಿದೆ ಅಂತ ಹೈಕೋರ್ಟ್ ಸ್ಪೆಸಿಫಿಕ್ಕಾಗಿ ಹೇಳಿದೆ. ಹೈಕೋರ್ಟ್ ಆದೇಶ ಸೇಲ್ ಡೀಡ್ ರದ್ದಾಗಿದೆ ಅಂತ ಹೇಳಿದ ಮೇಲೆ ಮತ್ತು ಎ ಸಿ ಅವರು ಕೂಡ ಆದೇಶ ಮಾಡಿದರು, ಇದನ್ನು ಖಾಲಿ ಮಾಡಿಸ್ಕೊಡಿ, ಯಾವ್ಯಾವ ಇದರಲ್ಲಿ ಈ ಕೇಸಲ್ಲಿ ಇಂಪ್ಲೀಡ್ ಆಗಲಿಲ್ಲ ಆ ಭೂಮಿಗಳನ್ನು ಖಾಲಿ. ಯಾಕೆಂದರೆ ಕೇಸ್ ನಡೆಯುವಾಗ ಇವರು ಮನೆಗಳು ಕಟ್ಟಿರೋ ದೌರ್ಜನ್ಯವಾಗಿ ಪೊಲೀಸ್ನವ್ರನ್ನೇ ನಿಲ್ಸ್ಕೊಂಡಿದ್ದು ನಮ್ಮ ಕಣ್ಣೆದುರುಗಡೆ ನಾವು ನೋಡಿರೋದಕ್ಕೆ ನಾವೇ ಸಾಕ್ಷಿ ಇದ್ದೀವಿ. ಪೊಲೀಸ್ ಅಧಿಕಾರಿಗಳೇ ನಿಂತ್ಕೊಂಡು ಕಟ್ಟಿಸಿದಂಥದ್ದು ಈ ಲೇಔಟ್ನ. ಆ ನಿಟ್ಟಲ್ಲಿ ಇವತ್ತು ಒಬ್ಬ ಅಸಿಸ್ಟೆಂಟ್ ಕಮಿಷನರು ಆದೇಶ ಮಾಡಿದ್ದಾರೆ ಏನಂತ, ಈ ಮನೆಗಳನ್ನ ಖಾಲಿ ಮಾಡಿಸಿ ಅಂತ ಹೈಕೋರ್ಟ್ ಆದೇಶದ ಮೇಲೆ. ಮತ್ತೆ ಅದೇ ಅಸಿಸ್ಟೆಂಟ್ ಕಮಿಷನರು, ಇದು ಏನು ಜನಗಳನ್ನ ಯಾಮಾರ್ಸಕ್ಕೆ ಈ ಸರ್ಕಾರ ಹಿಂಗೆ ಮಾಡ್ತಾ ಇದೆಯೇನು ಅಂತಲೂ ಗೊತ್ತಾಗ್ತಾ ಇಲ್ಲ, ಅಥವಾ ಕಂದಾಯ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ದಲಿತರನ್ನ ಶೋಷಣೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ.